ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಕನ್ನಡದ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ನಿಮಗೆ ಗೊತ್ತಿದೆ, ಎರಡು ಪುಸ್ತಕಗಳು ಕನ್ನಡದಲ್ಲಿರುವಂಥದ್ದು. ಪ್ರಥಮ BA ಪರೀಕ್ಷೆಗೆ ಬರೆದಿದಾಗ ನಿಮಗೆಲ್ಲ ಕೂಡ ಅರ್ಥ ಆಗಿರ್ತದೆ ಯಾವ ರೀತಿ ಪರೀಕ್ಷೆಗೆ ಬರೀಬೇಕು, ಎರಡು ಪುಸ್ತಕಗಳು ಯಾಕೆ ತುಂಬಾ ಮುಖ್ಯವಾಗಿದೆ ಅಂತ. ವಿಭಾಗ ಎ, ವಿಭಾಗ ಬಿಯಲ್ಲಿ ನಮಗೆ ಒಂದು ಪುಸ್ತಕದಿಂದ ಕೊಡ್ತಾರೆ, ಮತ್ತೊಂದು ವಿಭಾಗ ಮತ್ತೊಂದು ಪುಸ್ತಕದಲ್ಲಿ ಕೊಟ್ಟಿರ್ತಾರೆ. ಮೊದಲನೇದಾಗಿ ಬ್ಲಾಕ್ 1 ಮತ್ತು 2 ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರ. ಆಮೇಲೆ ಇದರಲ್ಲಿ ಪ್ರಾಚೀನ ಕನ್ನಡ ಕಾವ್ಯ, ಆಮೇಲೆ ಸಣ್ಣ ಕಥೆಗಳು ಇರುವಂಥದ್ದು. ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು. ಮತ್ತೊಂದು ಪುಸ್ತಕದಲ್ಲಿ ಗದ್ಯ ಸಂಪದ ಮತ್ತು ವಿಮರ್ಶೆಗಳಿರುವಂಥದ್ದು. ಕನ್ನಡ ಅಂತ ಬಂದಾಗ ನಾವು ಪರೀಕ್ಷೆಗೆ ಬರಿಬೇಕಾದ್ರೆ ತುಂಬಾ ಫಾಸ್ಟಾಗಿ ಉತ್ತರವನ್ನು ಬರೀತಾ ಹೋಗಬೇಕು. ಯಾಕಂದರೆ ನಮಗೆ ಮತ್ತೆ ಸಮಯ ಸಾಕಾಗೋದಿಲ್ಲ. ಕೊನೆಯದಾದ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ನಮಗೆ ಸಮಯವೇ ಇರುವುದಿಲ್ಲ. ಅದರಿಂದ ಆರಂಭದಲ್ಲಿ ಬರಿಬೇಕಾದ್ರೆ ತುಂಬಾ ಫಾಸ್ಟಾಗಿ ಬರಿಬೇಕು. ಸ್ವಲ್ಪ ನಿಮಗೆ ಸ್ವಲ್ಪ ಸ್ವಲ್ಪ ಬರಿತಾ ಹೋಗಿ, ಇಲ್ಲದ್ರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ನಿಧಾನವಾಗಿ ಬರಿತಾ ಹೋದರೆ ಕೊನೆಯದಾದ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಸಮಯ ಇಲ್ಲ, ಸಮಯ ಸಾಕಾಗೋದಿಲ್ಲ. ಯಾಕಂದರೆ ಅಷ್ಟು ಪ್ರಶ್ನೆಗಳನ್ನು ಅವರು ಕೊಟ್ಟಿರ್ತಾರಲ್ವ. ನೀವು ತುಂಬ ಜನರಿಗೆ ಪ್ರಥಮ BA ಕನ್ನಡವನ್ನು ಬರಿಬೇಕಾದ್ರೆ ಅದೇ ರೀತಿಯ ಅನುಭವಗಳಾಗಿರುವಂಥದ್ದು. ಅದಾದ ನಂತರ ದ್ವಿತೀಯ BA ಕನ್ನಡವನ್ನು ಬರಿಬೇಕಾದ್ರೆ ಸರಿಯಾಗ್ತದೆ. ಆದರೆ ನಾನು ಹೇಳುವಂಥದ್ದು ಫಾಸ್ಟಾಗಿ ಬರೀರಿ. ಅಕ್ಷರ ಸ್ವಲ್ಪ ಚೆನ್ನಾಗಾಗ್ತಾ ಇಲ್ಲ ಅಂತಾದರೂ ಪರವಾಗಿಲ್ಲ, ನಮಗೆ ಉತ್ತರ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿಬೇಕಾಗಿರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಉತ್ತರವನ್ನು ಬರಿಬೇಕು. ಸ್ವಲ್ಪ ಯೋಚನೆಯನ್ನು ಮಾಡಿಕೊಂಡು ಕೂತ್ಕೊಳ್ಬೇಡಿ. ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ವಿಚಾರಗಳು ಉಳಿತದೆ ಅಥವಾ ಯಾವ ರೀತಿಯ ಉತ್ತರಗಳು ನಿಮ್ಮ ಮನಸ್ಸಿಗೆ ಬರ್ತದೆ ಅದನ್ನೆಲ್ಲ ಬರಿತಾ ಹೋಗಿ ಆ ಪ್ರಶ್ನೆಗೆ ಸಂಬಂಧಪಟ್ಟ ರೀತಿಯಲ್ಲಿ. ವಿಭಾಗ ಎ, ಬಿ, ಸಿ ಅಂತ ಇರುವಂಥದ್ದು. ವಿಭಾಗ ಎಯಲ್ಲಿ ಪ್ರಾಚೀನ ಕನ್ನಡ ಕಾವ್ಯ 20 ಅಂಕದ ಪ್ರಶ್ನೆಗಳು ಬರ್ತದೆ, ಸಂದರ್ಭ ಸಹಿತ ವಿವರಿಸಲಿಕ್ಕೆ. ಅದಾದ ನಂತರ ಅರ್ಥವನ್ನು ಕೊಡ್ತಾರೆ. ಅರ್ಥಗಳಾದ ನಂತರ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಡ್ತಾರೆ. ಅದಾದ ನಂತರ ಟಿಪ್ಪಣಿ ಬರೀಲಿಕ್ಕೂ ಇರ್ತದೆ. ಏನು ಟಿಪ್ಪಣಿ ಬರೆಯುವಂಥದ್ದು ಅಂತ ಹೇಳಿದರೆ, ಪ್ರಬಂಧ ರೀತಿಯಲ್ಲಿ ನಾವು ಯಾವ ರೀತಿ ಬರಿತಾ ಹೋಗ್ತೇವೆ ನೋಡಿ, ಅದೇ ರೀತಿ ಟಿಪ್ಪಣಿ ಬರೆಯುವಂಥದ್ದು ಅಂತ ಹೇಳಿದರೆ ಸಾರಾಂಶವನ್ನೇ ಬರಿತಾ ಹೋಗುವಂಥದ್ದು. ಅದರ ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ ಏನೆಲ್ಲ ವಿಚಾರಗಳು ನಿಮಗೆ ಗೊತ್ತಿದೆ, ಏನೆಲ್ಲ ವಿಚಾರಗಳು ನೀವು ಕೇಳ್ಕೊಂಡಿರ್ತೀರಾ, ಯಾವೆಲ್ಲ ವಿಚಾರಗಳು ನಿಮ್ಮ ಮನಸ್ಸಲ್ಲಿರ್ತದೆ, ನೆನಪಲ್ಲಿ ಉಳಿದಿದೆ, ಅದನ್ನೆಲ್ಲ ಬರಿತಾ ಹೋಗುವಂಥದ್ದು ಅಷ್ಟೇ. ಇನ್ನು ವಿಭಾಗ ಬಿಯಲ್ಲಿ ಕೂಡ ಹಾಗೆ ಪ್ರಾಚೀನ ಕನ್ನಡದ ಕಾವ್ಯ ಮತ್ತು ಸಣ್ಣ ಕಥೆಗಳನ್ನು ಕೇಳ್ತಾರೆ. ಪ್ರಶ್ನೆಗಳನ್ನು ಕೇಳುವಂಥದ್ದು. ಇಲ್ಲಿ 5 ಅಂಕದ ಪ್ರಶ್ನೆ ಮತ್ತು ಇಲ್ಲಿ ಅವರು 10 ಅಂಕದ ಪ್ರಶ್ನೆ ಮತ್ತು ಎರಡು ಕೂಡ 10 ಅಂಕದ ಪ್ರಶ್ನೆಯನ್ನೇ ಕೊಟ್ಟಿದ್ದಾರೆ. 5 ಅಂಕದ ಪ್ರಶ್ನೆ ಇಲ್ಲ, 30 ಅಂಕಕ್ಕೆ ಕೊಟ್ಟಿದ್ದಾರೆ. ಅದಾದ ನಂತರ ಬರುವಂಥದ್ದು ವಿಭಾಗ ಸಿ. ವಿಭಾಗ ಸಿಯಲ್ಲಿ ಸಂಪೂರ್ಣ ವಿಮರ್ಶೆ ಮತ್ತು ಗದ್ಯ ಸಂಪತ್ತ ಇರುವಂಥದ್ದು. ಗದ್ಯ ಸಂಪತ್ತ ಮತ್ತು ವಿಮರ್ಶೆಯಿಂದ ಯಾವುದೇ ಸಂದರ್ಭ ಪ್ರಶ್ನೆ ಇಲ್ಲ, ಅರ್ಥಗಳು ಕೂಡ ಇಲ್ಲ. ಅದರಿಂದ ಅದರಲ್ಲಿರುವಂಥ ಗದ್ಯ ಸಂಪತ್ತ ಮತ್ತು ವಿಮರ್ಶೆಯ ಕತೆಗಳನ್ನು, ಅದರೊಳಗಿರುವಂಥ ವಿಚಾರ ಏನು ಅಂತ ಹೇಳಿ ನೀವು ಕೇಳಿಕೊಂಡ್ರೆ ಸಾಕು. ನಂತರ ಅದೇ ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ.
ಇದರಲ್ಲಿ 5 ಅಂಕದ ಪ್ರಶ್ನೆ ಇದೆ. ಒಂದು 10 ಅಂಕದ ಪ್ರಶ್ನೆ, ಮತ್ತೊಂದು 5 ಅಂಕದ ಪ್ರಶ್ನೆ. ಗದ್ಯ ಸಂಪದದಿಂದ 10 ಅಂಕಕ್ಕೆ ಒಂದು, ಹಾಗೆ 5 ಅಂಕಕ್ಕೆ ಒಂದು ಪ್ರಶ್ನೆ. ವಿಮರ್ಶೆಯಿಂದ ಕೂಡ ಹಾಗೆ 10 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆಯನ್ನು ಕೊಡುವಂಥದ್ದು. ಇನ್ನು ತುಂಬ ಜನರ ಪ್ರಶ್ನೆ ಇದೆ, 2 ಪುಸ್ತಕಗಳನ್ನು ಕೂಡ ಓದ್ಕೊಳ್ಬೇಕಾ, ಒಂದು ಪುಸ್ತಕವನ್ನು ಓದಿದರೆ ಸಾಕಾಗೋದಿಲ್ವಾ ಅಂತ ಹೇಳಿ. ಇಲ್ಲ, ಖಂಡಿತ ಸಾಕಾಗೋದಿಲ್ಲ. ನೀವು 2 ಪುಸ್ತಕಗಳನ್ನು ಓದ್ಕೊಳ್ಬೇಕು. ನಿಮಗೆ ಪಾಸ್ ಅಂಕಗಳು ಬರಬೇಕು, ಒಳ್ಳೆಯ ಅಂಕಗಳು ಬರಬೇಕು ಅಂತಾದರೆ ನೀವು ಎರಡೂ ಪುಸ್ತಕಗಳನ್ನು ಕೂಡ ಓದ್ಕೊಳ್ಬೇಕು. ಭಯ ಪಡಬೇಡಿ. ನಾನು ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಮುಖ್ಯವಾದಂಥ ಪ್ರಶ್ನೆಗಳನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಆದರೆ ಕನ್ನಡ ಅಂತ ಬಂದಾಗ ನೀವು ಎಲ್ಲ ಪ್ರಶ್ನೆಯನ್ನು ನೋಡಿದರೂ ಕೂಡ ಗೊತ್ತಾಗ್ಬೋದು. ಎಲ್ಲ ಕವಿತೆಗಳನ್ನು ಕೂಡ ಕೊಡ್ತಾರೆ, ಎಲ್ಲ ನಾಟಕವನ್ನು ಕೂಡ ಕೊಡ್ತಾರೆ, ಎಲ್ಲ ವಿಮರ್ಶೆಯನ್ನು ಕೂಡ ಅವರು ಆಯ್ಕೆ ಮಾಡಿ ಕೊಡ್ತಾರೆ. ಆದ್ದರಿಂದ ಎಲ್ಲ ವಿಚಾರದ ಬಗ್ಗೆ ಸ್ವಲ್ಪ ಸ್ವಲ್ಪ ಅರ್ಥ ಗೊತ್ತಿದ್ರೆ ಸಾಕು. ಅಥವಾ ಆ ಒಂದು ವಿಚಾರದ ಬಗ್ಗೆ ನಿಮಗೆ ಕತೆ ಅಥವಾ ಆ ಒಂದು ವಿಚಾರ ಯಾವ ವಿಚಾರದ ಬಗ್ಗೆ ಕೊಟ್ಟಿದ್ದಾರೆ ಎನ್ನುವಂಥದ್ದು ನಿಮಗೆ ಅರ್ಥ ಆದರೆ ಸಾಕು, ಅದನ್ನೇ ಬರಿತಾ ಹೋಗುವಂಥದ್ದು. ಅಲ್ಲಿ ಇದೇ ರೀತಿಯಾಗಿ ವಿವರಿಸಿ, ಇದೇ ರೀತಿಯಾಗಿ ಹೇಳಿ ಅಂತ ಎಲ್ಲೂ ಕೂಡ ಕೊಡಲಿಲ್ಲ. ಆದ್ದರಿಂದ ಭಯ ಪಡಬೇಡಿ, ಎಲ್ಲವನ್ನು ಕೂಡ ಓದ್ಕೊಳ್ಳುವ. ಈಗಲೇ ನಾವು ಪಾಠಗಳನ್ನು ಅಭ್ಯಾಸ ಮಾಡ್ತಾ ಹೋದರೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ. ಪರೀಕ್ಷೆಗೆ ಇನ್ನಷ್ಟು ಸಮಯ ಕಾಲ ನಮಗೆ ಇರುವ ಕಾರಣ ಈಗ ಇನ್ನೂ ಇರುವಂತಹ ಪರೀಕ್ಷೆಗಳು ಅಂತ ಹೇಳಿದರೆ ನಮಗೆ ಮಾರ್ಚ್ ಏಪ್ರಿಲ್ ಅಥವಾ ಏಪ್ರಿಲ್ ಮೇ ಆ ರೀತಿಯ ಒಂದು ತಿಂಗಳುಗಳಲ್ಲಿ ಪರೀಕ್ಷೆಗಳನ್ನು ಅವರು ಕೊಡುವಂಥದ್ದು. ಈಗಾಗಲೇ ನಮಗೆ ಈಗ ಡಿಸೆಂಬರ್ ಆಯಿತು, ಇನ್ನು ಜನವರಿ ಫೆಬ್ರವರಿ ಮಾರ್ಚ್ ಒಂದು 2-3 ತಿಂಗಳ ಕಾಲಾವಕಾಶ ಇದೆ. ಒಂದು ತಿಂಗಳಿನಲ್ಲಿ ಸಾಧಾರಣ ಎಲ್ಲವನ್ನು ಕೂಡ ನಾವು ಕವರ್ ಮಾಡ್ಕೊಳ್ಬೋದು. ಅರ್ಥ ಮಾಡ್ಕೊಳ್ಳಿ, ಕೇಳ್ಕೊಂಡ್ರೆ ಸಾಕು. ನೀವು ಈ ಒಂದು ಕತೆ ಇರ್ಬೋದು. ಈಗ ಗದ್ಯ ಸಂಪದ ಅಂತ ತಗೊಳ್ಳುವ. ಇಲ್ಲಿ ಗದ್ಯ ಸಂಪದದಲ್ಲಿ ಕರ್ನಾಟಕ ವೈಭವದ ವರ್ಣನೆ ಏನು, ಕರ್ನಾಟಕ ವೈಭವ ವರ್ಣನೆ ಅಂತ ಹೇಳಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಬರೀಲಿಕ್ಕೆ ಏನೂ ಕಷ್ಟ ಇಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ಪ್ರಾಚೀನ ಕನ್ನಡದ ಕಾವ್ಯ ಮತ್ತು ಸಣ್ಣ ಕತೆಗಳು ಅಂತ ಇದೆ. ಈ ಕತೆಗಳಲ್ಲಿ ಕತೆಯನ್ನು ಕೇಳ್ಕೊಳ್ಳಿ. ನಾನು ನಿಮಗೆ ಸಂಪೂರ್ಣವಾಗಿ ಕತೆಯನ್ನು ಹೇಳ್ತಾ ಹೋಗ್ತೇನೆ. ಕತೆಯನ್ನು ಸರಿಯಾಗಿ ಕೇಳ್ಕೊಳ್ಳಿ. ಆ ಕತೆಯನ್ನು ಸರಿಯಾಗಿ ಕೇಳಿಕೊಂಡ್ರೆ ಬರಿತಾ ಹೋಗುವಂಥದ್ದು. ಹಾಗೆ ಪ್ರಾಚೀನ ಕನ್ನಡ ಕಾವ್ಯ ಕೂಡ ಹಾಗೆ. ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಕೃಷ್ಣ ಸಂಧಾನ ಇರ್ಬೋದು, ಅಮೃತಮತಿ ಪ್ರಸಂಗ ಇರ್ಬೋದು, ಆಮೇಲೆ ಭರತ ಬಾಹುಬಲಿ ಪ್ರಸಂಗ, ಇದೆಲ್ಲ ಒಂದು ಕತೆ. ಇದೆಲ್ಲ ಪೌರಾಣಿಕ ಕತೆ, ಹಿಂದಿನ ಕಾಲದಲ್ಲಿ ಆಗಿರುವಂಥ ಒಂದು ಕತೆ. ಆದ್ರಿಂದ ಈ ಕತೆ ನಿಮಗೆ ಸರಿಯಾಗಿ ಅರ್ಥ ಆಯಿತು ಅಂತಾದರೆ ಏನು ಕೂಡ ಭಯ ಇಲ್ಲ. ಇಷ್ಟೊಂದು ಪ್ರಶ್ನೆಗಳಿದೆ, ಯಾವುದನ್ನು ಓದ್ಕೊಳ್ಬೇಕು, ಇಷ್ಟೊಂದು ಪ್ರಶ್ನೆಗಳಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ಕೇಳಿದರೆ ಎಲ್ಲ ಕೂಡ ಇಂಪಾರ್ಟೆಂಟೇ. ಅಥವಾ ಈ ಎಲ್ಲವನ್ನು ಕೂಡ ಅವ್ರೇನು ಮಾಡ್ತಾರೆ, ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಹಾಗೆ ನಾವು ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು, ಎಲ್ಲವನ್ನು ಕೂಡ ಕಥೆಯನ್ನು ಕೇಳಿಕೊಂಡ್ರೆ ಸಾಕು.
ನಿಮಗೆ ಆ ಒಂದು ಕತೆ ಈ ರೀತಿ ಅಂತ ಗೊತ್ತಾದರೆ ಸಾಕು. ನೋಡಿ, ಈಗ ಅಮೃತಮತಿ ಪ್ರಸಂಗ ಅಂತ ಬಂದಾಗ ಅಮೃತಮತಿಯ ಕತೆ, ಅಮೃತಮತಿಯ ಜೀವನದಲ್ಲಿ ಏನಾಯಿತು, ಅಮೃತಮತಿ ಎನ್ನುವಂಥ ರಾಣಿಯ ಜೀವನದಲ್ಲಿ ಏನಾಯಿತು ಎನ್ನುವಂಥ ಕತೆ. ಒಮ್ಮೆ ನಿಮಗೆ ಹೀಗೆ ಅಂತ ಅರ್ಥ ಆದರೆ ಅದು ಯಾವತ್ತೂ ನೆನಪಲ್ಲಿ ಉಳಿತದೆ. ಅಂದರೆ ಈಗ ಅಮೃತಮತಿ ಅಂತ ಬಂದಾಗ ಅವಳು ರಾಣಿ, ತುಂಬ ಸುಂದರಿಯಾದಂತಹ ರಾಣಿ, ಮಾವುತನನ್ನು ಪ್ರೀತಿ ಮಾಡುವಂಥದ್ದು. ಅಂದರೆ ಅಷ್ಟವಕ್ರನಾದಂತಹ ಮಾವುತ ಅವನು, ತುಂಬ ಕುರೂಪಿಯಾದಂತಹ ಮಾವುತನ ಹಾಡಿಗೆ ಮರುಳಾಗಿ ಅಮೃತಮತಿ ಪ್ರೀತಿ ಮಾಡುವಂತಹ ಒಂದು ಕತೆ. ಸುಂದರನಾದಂತಹ ರಾಜ ತನ್ನ ಜೊತೆಗಿದ್ರೂ ಕೂಡ ತನ್ನ ಗಂಡನಾದಂಥ ಯಶೋಧರನನ್ನು ಬಿಟ್ಟು ಅವಳು ಮಾವುತನ ಪ್ರೀತಿಗೆ ಮರುಳಾಗಿ ಮಾವುತನ ಜೊತೆಗೆ ಹೋಗುವಂಥದ್ದು, ಮಾವುತನ ಜೊತೆಗೆ ಇರುವಂಥದ್ದು, ಅದನ್ನು ತಿಳಿದಂತಹ ಯಶೋಧರ ರಾಜನಿಗೆ ದುಃಖ ಆಗುವಂಥದ್ದು, ಅವನು ಕೊನೆಯದಾಗಿ ಏನು ಮಾಡುವಂಥದ್ದು, ಒಂದು ಕೋಳಿಯನ್ನು ಮಾಡಿ ಆ ಒಂದು ಪಶ್ಚಾತ್ತಾಪವನ್ನು ಅನುಭವಿಸುವಂಥದ್ದು, ಕೊನೆಗೆ ಎಲ್ಲವನ್ನು ಬಿಟ್ಟು, ರಾಜ್ಯವನ್ನೆಲ್ಲ ಬಿಟ್ಟು ಅವನು ಹೋಗ್ತಾನೆ, ರಾಜ್ಯ ಬಿಟ್ಟು. ಯಾಕಂದರೆ ಅವನಿಗೆ ಅಷ್ಟು ನೋವು ಆಗಿರ್ತದೆ, ದುಃಖ ಆಗಿರ್ತದೆ, ಆ ಒಂದೆಲ್ಲ ಒಂದು ಕಾರಣ. ಒಮ್ಮೆ ಆ ಒಂದು ಕತೆ ನಿಮಗೆ ಮನಸ್ಸಲ್ಲಿ ಹೋದರೆ ಆ ಕತೆ ಯಾವತ್ತೂ ನೆನಪಲ್ಲಿ ಉಳಿತದೆ. ಅದನ್ನೇ ಬರಿತಾ ಹೋಗಿ, ನಿಮ್ಮ ಮನಸ್ಸಲ್ಲಿ ನೀವು ಏನು ಕೇಳಿರ್ತೀರೋ ಆ ಕಥೆಯನ್ನು ಬರಿತಾ ಹೋಗುವಂಥದ್ದು. ಆ ಒಂದು ಕತೆ ಸರಿಯಾಗಿ ಅರ್ಥ ಆದರೆ ಆ ಒಂದು ಸಣ್ಣ ಕಥೆಯಿಂದ ಇರ್ಬೋದು ಅಥವಾ ಪ್ರಾಚೀನ ಕನ್ನಡ ಕಾವ್ಯದಿಂದ ಏನೇ ಪ್ರಶ್ನೆ, ಸಂದರ್ಭ ಪ್ರಶ್ನೆ ಬರ್ಬೋದು, ಸಂದರ್ಭ ಸ್ವಾರಸ್ಯ ಕೇಳಿರ್ಬೋದು, ಏನು ಕೇಳಿದರೂ ಕೂಡ ನಿಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ನೀವು ಆ ಕಥೆಯನ್ನು ಅರ್ಥ ಮಾಡ್ಕೊಂಡಿರ್ತೀರ. ಸುಮ್ಮನೆ ಬಾಯ್ಪಾಠ ಮಾಡುವಂಥದ್ದು ಅಥವಾ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕಲಿಯುವಂಥದ್ದು ಅಂತ ಮಾಡಿದರೆ ನಿಮಗೆ ಅದು ನೆನಪಲ್ಲಿ ಉಳಿಯುವಂಥದ್ದು ಸ್ವಲ್ಪ ಕಷ್ಟ. ಬಾಯ್ಪಾಠ ಮಾಡೋದಕ್ಕಿಂತ ಹೆಚ್ಚು ಈಗ ನೀವು ಬೇರೆ ಸಬ್ಜೆಕ್ಟ್ ಅಂತ ಬಂದಾಗ ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರದಲ್ಲಿ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಕಲಿಬೋದು. ಯಾಕಂದರೆ ಆ ಪಾಯಿಂಟ್ಸ್ಗಳು ನಮಗೆ ಕಥೆಯ ರೀತಿ ಇರುವುದಿಲ್ಲ. ಆದ್ದರಿಂದ ನಾವು ಆ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿದರೆ ನಮಗೆ ನೆನಪಲ್ಲಿ ಉಳಿತದೆ. ಈಗ ಕನ್ನಡ ಅಂತ ಬಂದಾಗ ಅಥವಾ ಇಂಗ್ಲೀಷ್ ಅಂತ ಬಂದಾಗ ನಾವು ಬಾಯ್ಪಾಠ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಏನು ಮಾಡಬೇಕಾಗ್ತದೆ ಅಂದರೆ ಅರ್ಥ ಮಾಡ್ಕೊಳ್ಬೇಕು ಮೊದಲು. ಆ ಒಂದು ಕಥೆಯನ್ನು ಅರ್ಥ ಮಾಡಿಕೊಂಡು ನಂತರ ಈಗ ಬಾಯ್ಪಾಠ ಮಾಡಬೇಕು ಅಂತಾದರೆ ಆ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು. ಆದರೆ ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡ ನಂತರ ಬರಿತಾ ಹೋಗುವಂಥದ್ದು. ಇನ್ನು ಅಸೈನ್ಮೆಂಟ್ ಪ್ರಶ್ನೆ ಅಂತ ಬಂದಾಗ ಅಸೈನ್ಮೆಂಟ್ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅದನ್ನು ಮೊದಲಿಗೆ ಮಾಡಿಕೊಂಡು ನಂತರ ಉಳಿದಿರುವಂತಹ ಪಾಠಗಳನ್ನು ಮಾಡ್ತಾ ಹೋಗ್ತೇನೆ. ನಿಮಗೆ ಅಸೈನ್ಮೆಂಟ್ ಪ್ರಶ್ನೆಗಳು ಯಾವುದು ಕೊಟ್ಟಿದ್ದಾರೆ ಅಥವಾ ನಿಮಗೆ ಅಗತ್ಯ ಇದೆ ಅಂತ ಆದರೆ ಆ ಅಸೈನ್ಮೆಂಟ್ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯ ಆದರೆ ಅದನ್ನು ನಾನು ನೋಡಿಕೊಂಡು ಆ ಒಂದು ಕವಿತೆ ಇರ್ಬೋದು, ಸಣ್ಣ ಕತೆ ಇರ್ಬೋದು, ಅದನ್ನು ಮೊದಲಿಗೆ ನಾವು ವಿವರಣೆಯನ್ನು ತಿಳ್ಕೊಂಡು ಮುಂದಿನ ಒಂದು ಕವಿತೆಗೂ ಕೂಡ ನಾವು ಹೋಗ್ತಾ ಅಭ್ಯಾಸವನ್ನು ಮಾಡುವ. ಪ್ರತಿ ದಿವಸ ಪ್ರತಿ ಒಂದು ಕ್ಲಾಸಲ್ಲಿ ಕೂಡ ಒಂದೊಂದು ಕವಿತೆ, ಒಂದೊಂದು ನಾಟಕವನ್ನು ಕಲಿತಾ ಹೋಗುವ. ಎಲ್ಲ ಮಿಕ್ಸ್ ಆಗಿ ಕಲಿಯೋದ್ರಿಂದ ಅದು ನೆನಪಲ್ಲಿ ಉಳಿಯೋದಿಲ್ಲ. ನಾವೇನು ಮಾಡುವ, ಪ್ರತಿ ದಿವಸ ಒಂದೊಂದು ಕವಿತೆಯನ್ನು ಕಲಿತಾ ಹೋಗ್ತಾ ಹೋಗುವ. ಪ್ರಾಚೀನ ಕನ್ನಡದ ಕಾವ್ಯದಲ್ಲೂ ಕೂಡ ಹಾಗೆ ಅನೇಕ ಕಾವ್ಯಗಳು ಎಲ್ಲವನ್ನು ಕೂಡ ನಾನು ಈಗಾಗಲೇ ನಿಮಗೆ ವಿವರಿಸಿದ್ದೇನೆ. ಅದೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿದೆ.
ಅದು ನಾನು ವಿಡಿಯೋವನ್ನು ಮಾಡಿ ಹಾಕಿರುವಂಥದ್ದು. ಈಗ ನಾವು ಆರಂಭದಿಂದ ಎಲ್ಲವನ್ನು ಕೂಡ ಅಭ್ಯಾಸ ಮಾಡೋದ್ರಿಂದ ಆರಂಭದಿಂದ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಏನೂ ಕೂಡ ಭಯ ಬೇಡ. ಈಗ ಕನ್ನಡ ಅಂತ ಬಂದಾಗ 2 ಪುಸ್ತಕಗಳಿದೆ. ನಮಗೆ ಆ ಪುಸ್ತಕವನ್ನು ನೋಡಿದ ತಕ್ಷಣ ಮನಸ್ಸಿಗೆ ಮೊದಲಿಗೆ ಬರುವಂಥದ್ದು ಈ 2 ಪುಸ್ತಕವನ್ನು ಯಾವ ರೀತಿ ಓದ್ಕೊಳ್ಳೋದು, ಇದು ನಮ್ಮಿಂದ ಸಾಧ್ಯವಾ, ಅಥವಾ ಈ ಎಲ್ಲ ಕೆಲಸಗಳ ಒತ್ತಡಗಳ ಜೊತೆಗೆ ಇದನ್ನು ಎಲ್ಲವನ್ನು ಹೇಗೆ ಓದ್ಕೊಳ್ಳುವಂಥದ್ದು ಅಂತ. ಓದ್ಕೊಳ್ಳುವ ಮೊದಲು ಆರಾಮದಲ್ಲಿ ಒಂದು 5 ನಿಮಿಷ ರಿಲ್ಯಾಕ್ಸ್ ಆಗಿ ಅದಾದ ನಂತರ ಅರ್ಥ ಮಾಡಿಕೊಳ್ಳಿ, ಆ ಒಂದು ಕಥೆಯನ್ನು ಕೇಳ್ಕೊಳ್ಳಿ. ಕೇಳಿಕೊಂಡ್ರೆ ಎಲ್ಲವನ್ನು ಕೂಡ ಬರೀಲಿಕ್ಕೆ ಸಾಧ್ಯ ಇದೆ. ಇನ್ನು ತುಂಬ ಜನರ ಪ್ರಶ್ನೆ, ಸಮಯ ಇಲ್ಲ, ಬೆಳಗಿನ ಜಾವದಲ್ಲಿ ಕೆಲಸಕ್ಕೆ ಹೋಗಬೇಕಾಗ್ತದೆ, ಅದಾದ ನಂತರ ಮನೆ ಕೆಲಸಗಳಿರ್ತದೆ, ಮಕ್ಕಳ ಕೆಲಸಗಳಿರ್ತದೆ, ಇದೆಲ್ಲದರ ಜೊತೆಗೆ ನಾವು ಯಾವ ರೀತಿ ಓದ್ಕೊಳ್ಳೋದು ಅಂತ ಬಂದಾಗ ನೀವೊಂದು ಕೆಲಸ ಮಾಡಬೇಕು. ನಿಮ್ಮ ಇತರ ಕೆಲಸದ ಜೊತೆಗೆ ವಿಡಿಯೋಗಳನ್ನು ಕೇಳ್ಕೊಳ್ಳಿ, ಈ ಒಂದು ಕಥೆಯನ್ನು ಕೇಳ್ಕೊಳ್ಳಿ. ಈಗ ಕೃಷ್ಣ ಸಂಧಾನ ಅಂತ ಬಂದಾಗ ಕೃಷ್ಣ ಸಂಧಾನದ ಕಥೆಯನ್ನು ಸಂಪೂರ್ಣವಾಗಿ ಕೇಳ್ಕೊಂಡ್ರೆ ಅದರಲ್ಲಿ ಯಾವುದೇ ಪ್ರಶ್ನೆಯನ್ನು ಬರಲಿ ನಿಮಗೆ ಗೊತ್ತಿರುವಷ್ಟು ಉತ್ತರವನ್ನು ಬರಿತಾ ಹೋಗಿ. ಆ ಒಂದು ಕೃಷ್ಣ ಸಂಧಾನದಲ್ಲಿ ನಿಮಗೆ ಏನು ಅರ್ಥ ಆಗಿದೆ ಅದನ್ನೇ ಬರಿತಾ ಹೋಗುವಂಥದ್ದು. ಅದರಿಂದ ಸಂದರ್ಭ ಸ್ವಾರಸಿ ಏನೋ ಪ್ರಶ್ನೆ ಬಂದಾಗ ಕೂಡ ನಿಮಗೆ ಅರ್ಥ ಆದದ್ದಷ್ಟು ಬರಿಬೇಕು. ಒಂದು ನೀವು ಮಾಡಬೇಕಾಗಿರುವಂಥದ್ದು ಕವಿಯ ಹೆಸರನ್ನು ನೆನಪಲ್ಲಿ ಇಟ್ಕೊಳ್ಬೇಕು, ಕವಿತೆ ಹೆಸರನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಈಗ ಕೃಷ್ಣ ಸಂಧಾನ ಎನ್ನುವಂತಹ ಕವಿತೆ ಅಂತ ಬಂದಾಗ ಪಂಪ ಬರೆದಿರುವಂತಹ ಕೃಷ್ಣ ಸಂಧಾನ ಪ್ರಾಚೀನ ಕನ್ನಡ ಕಾವ್ಯದಿಂದ ಆರಿಸಿಕೊಳ್ಳಲಾಗಿರುವಂಥದ್ದು. ಪ್ರಾಚೀನ ಕನ್ನಡ ಕಾವ್ಯದಿಂದ ಈ ಒಂದು ಸಾಲುಗಳನ್ನು ಪಂಪರು ಆಯ್ಕೆ ಮಾಡಿಕೊಂಡಿರೋ ವಿಕ್ರಮಾರ್ಜುನ ವಿಜಯಂ ಎನ್ನುವಂತಹ ಲೇಖನದಿಂದ ಆಯ್ಕೆ ಮಾಡಿಕೊಂಡಿರುವಂಥ ಕೃಷ್ಣ ಸಂಧಾನ ಎನ್ನುವಂತಹ ಕಾವ್ಯ ಪ್ರಾಚೀನ ಕನ್ನಡ ಕಾವ್ಯ ಆಗಿರುವಂಥದ್ದು ಅಂತ ಬರೆದ್ರೆ ಆಯಿತು. ಒಂದು ವೇಳೆ ನಿಮಗೆ ಲೇಖಕರ ಹೆಸರು ನೆನಪಿಲ್ಲ ಅಂತಾದರೆ ನೀವು ಅದು ಪ್ರಾಚೀನ ಕನ್ನಡದ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಬರೆಯುವಂಥದ್ದು. ಪ್ರಾಚೀನ ಕನ್ನಡ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಬರೆದ್ರೆ ಆಯಿತು. ಇನ್ನು ಬೇರೆ ಸಮಯದಲ್ಲಿ ನಿಮ್ಮ ಅಂದರೆ ಟ್ರಾವೆಲ್ ಮಾಡ್ತೀರಾ, ಬಸ್ಸಲ್ಲಿ ಹೋಗೋರು ಇರ್ತೀರಾ, ಕಾರಲ್ಲಿ ಹೋಗ್ತೀರಾ, ಬೈಕಲ್ಲಿ ಹೋಗ್ತೀರಾ, ಆದರೆ ನೀವು ಒಂದು ಕೇಳ್ಕೊಳ್ಳಿ ಆ ಒಂದು ಇಯರ್ಫೋನ್ ಅಥವಾ ಏನಾದರೂ ಹಾಕ್ಕೊಂಡು ಆ ಒಂದು ಕಥೆಯನ್ನು ಕೇಳ್ಕೊಳ್ಳಿ, ಅದರ ವಿಚಾರಗಳನ್ನು ಕೇಳ್ಕೊಳ್ಳಿ. ಒಂದು ಪಾಯಿಂಟ್ಸ್ ಅಂತ ಬಂದಾಗ ಬೇರೆ ವಿಷಯದ, ಈಗ ರಾಜ್ಯಶಾಸ್ತ್ರ ಸಮಾಜಶಾಸ್ತ್ರದಲ್ಲಿ ಪಾಯಿಂಟ್ಸ್ಗಳನ್ನು 2-3 ಬಾರಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಹೇಳುವುದರ ಜೊತೆಗೆ ನೀವು ಕೂಡ ಆ ಪಾಯಿಂಟ್ಸನ್ನು ರಿಪೀಟ್ ಮಾಡಬೇಕು. ಆವಾಗ ಆ ಪಾಯಿಂಟ್ಸ್ ನೆನಪಲ್ಲಿ ಹಾಗೆಯೇ ಉಳಿತದೆ. ನೀವು ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ ಅಥವಾ ನೀವು ಕೆಲಸಕ್ಕೆ ಹೋಗುವಂಥ ಸಮಯದಲ್ಲಿ ಸಮಯ ಇರ್ತದಲ್ವ, ಆ ಸಮಯ ಹೋಗುವಂಥ ಸಮಯ ನಾವು ಸುಮ್ಮನೆ ಹೋಗ್ತಾ ಇರ್ತೇವೆ. ಆವಾಗ ನೀವು ಕೇಳ್ಕೊಳ್ಳಿ, ಪ್ರತಿ ಬಾರಿ ಆ ಒಂದು ಕಥೆಯನ್ನು ಕೇಳ್ಕೊಳ್ಳಿ ಅಥವಾ ಆ ಪಾಯಿಂಟ್ಸ್ಗಳನ್ನು ಕೇಳ್ಕೊಳ್ಳಿ. ನಾನು ಹೇಳ್ತಾ ಇರಬೇಕಾದ್ರೆ ಆ ಪಾಯಿಂಟ್ಸನ್ನು ನೀವು ಕೂಡ ರಿಪೀಟ್ ಮಾಡಿ. ಈಗ ಹೋಗ್ತಾ ಇರಬೇಕಾದ್ರೆ ದೊಡ್ಡಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಮನಸ್ಸಲ್ಲಾದರೂ ಕೂಡ ನೀವು ಆ ಪಾಯಿಂಟ್ಸನ್ನು 2-3 ಬಾರಿ ಹೇಳ್ಕೊಳ್ಳಿ, ಅದು ಹಾಗೆ ನಿಮ್ಮ ಮನಸ್ಸಲ್ಲಿ ಫೀಡ್ ಆಗಿರ್ತದೆ.
ಅಂದರೆ ಕಂಪ್ಯೂಟರ್ ಥರ, ನಮ್ಮ ಮನಸ್ಸು ಕಂಪ್ಯೂಟರ್ ಥರ 2-3 ಬಾರಿ ಹೇಳ್ಕೊಂಡ್ರೆ ಆ ಒಂದು ಮನಸ್ಸಲ್ಲಿ ಹಾಗೆ ಉಳಿದು ಬಿಡ್ತದೆ. ನಾವು ಮತ್ತೊಮ್ಮೆ ಅದನ್ನು ಹೇಳಿದಾಗ ನಮಗೆ ಆ ಪಾಯಿಂಟ್ಸ್ಗಳು, ಹೌದು ನಾನು ಇದನ್ನು ಕಲ್ತಿದ್ದೇನೆ ಎನ್ನುವಂತಹ ಒಂದು ಫೀಲ್ ನಿಮ್ಮ ಮನಸ್ಸಿಗೆ ಬರ್ತದೆ. ಯಾವಾಗ ನೀವು ಕಥೆಯನ್ನೆಲ್ಲ ಕೇಳ್ತಿರೋ ನಿಮ್ಮ ಮನಸ್ಸಿಗೆ ಒಂಥರ ತೃಪ್ತಿ, ನೆಮ್ಮದಿ ಬರ್ತದೆ. ಅಂದರೆ ನಾನು ಓದ್ಕೊಂಡಿದ್ದೇನೆ, ನಾನು ಪರೀಕ್ಷೆಗೆ ಬರಿಬಹುದು ಎನ್ನುವಂತಹ ಒಂದು ಧೈರ್ಯ ಕೂಡ ನಿಮಗೆ ಬರ್ತದೆ ಅಲ್ವಾ? ಯಾವಾಗ ನಾವು ಪುಸ್ತಕಗಳನ್ನು ಮುಟ್ಲೇ ಇಲ್ಲ ಅಥವಾ ಓದ್ಕೊಳ್ಳೇ ಇಲ್ಲ ಅಥವಾ ಕಥೆಯನ್ನು ಕೂಡ ಕೇಳ್ಕೊಳ್ಳಿಲ್ಲ ಅಂತಂದರೆ ಹೇಗೆ ಹೋಗಿ ಪರೀಕ್ಷೆಗೆ ಬರೆಯುವಂಥದ್ದು? ಅವಾಗ ನಮ್ಮ ಮನಸ್ಸಲ್ಲಿ ಏನು ಬರುವಂಥದ್ದು ಅಂತ ಹೇಳಿದರೆ, ಇಲ್ಲ ನನ್ನಿಂದ ಸಾಧ್ಯ ಇಲ್ಲ, ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ನಾನು BA ಪದವಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಏನೂ ಗೊತ್ತಿಲ್ಲ, ಹೇಗೆ ಪರೀಕ್ಷೆಗೆ ಬರೆಯುವಂಥದ್ದು, ನಾನು ಪಾಸಾಗ್ತೇನೆ ಎನ್ನುವಂಥ ಹಲವು ಪ್ರಶ್ನೆಗಳು, ಹಲವು ರೀತಿಯ ಒಂದು ಋಣಾತ್ಮಕ ಚಿಂತನೆಗಳು ನಿಮ್ಮ ಮನಸ್ಸಲ್ಲಿ ಬರ್ತದೆ, ನೆಗೆಟಿವ್ ಥಾಟ್ಸ್ಗಳು ಬರ್ತದಲ್ವಾ? ಆವಾಗ ನೀವು ಅದನ್ನೆಲ್ಲ ಬದಿಗಿಟ್ಟು ನೀವು ಏನು ಮಾಡ್ಕೊಳ್ಳಿ ಅಂದರೆ, ನಿಮ್ಮ ಸಮಯದಲ್ಲಿ ಕೆಲಸ ಮಾಡ್ಕೊಂಡಿರಿ, ನೀವು ಮನೆ ಕೆಲಸಗಳನ್ನು ಮಾಡ್ತಾ ಹೋಗಿ, ನಿಮ್ಮ ಬೇರೆ ಕೆಲಸಗಳನ್ನು ಮಾಡುವುದರ ಜೊತೆಗೆ ವಿಡಿಯೋಗಳನ್ನು ಕೇಳಿಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಯಾವುದೇ ಇರ್ಬೋದು, ಅದರ ಕಥೆಗಳನ್ನು ಕೇಳ್ಕೊಳ್ಳಿ, ನಂತರ ಅದನ್ನೇ ಹೋಗಿ ಬರೆಯುವಂಥದ್ದು. ಕನ್ನಡದಲ್ಲಂತೂ ನೀವು ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಪ್ರತಿ ಕಾವ್ಯ ಇರ್ಬೋದು, ಪ್ರತಿ ಸಣ್ಣ ಕತೆಗಳಿರ್ಬೋದು, ಈಗ ವೆಂಕಟಶಾಮಿಯ ಪ್ರಣಯ ಇರ್ಬೋದು, ಧನ್ವಂತರಿಯ ಚಿಕಿತ್ಸೆ ಎಲ್ಲ ಅದ್ಭುತ ಒಂದು ಕತೆ. ಇದು ಒಂದು ಕತೆ ನಿಮಗೆ ಅರ್ಥ ಆದರೆ ಆ ಕಥೆಯನ್ನು ಪುನಃ ಪುನಃ ಓದಬೇಕು ಅಂತ ಇಲ್ಲ, ಅದು ಹಾಗೆ ಮನಸ್ಸಲ್ಲಿ ಅಲ್ಲೇ ಕೂತ್ಕೊಂಡು ಬಿಡ್ತದೆ. ಯಾಕಂದರೆ ಅದು ಅಷ್ಟು ಅರ್ಥಪೂರ್ಣವಾಗಿರುವಂಥ ಒಂದು ಕತೆ. ಧನ್ವಂತರಿ ಚಿಕಿತ್ಸೆ ಒಬ್ಬ ರೈತನ ಕತೆ ಅಷ್ಟು ಅದ್ಭುತವಾಗಿದೆ. ಆಮೇಲೆ ಮನುವಿನ ರಾಣಿ ಇರ್ಬೋದು, ಶವದ ಮನೆ, ಆಮೇಲೆ ಕೃಷ್ಣೇಗೌಡರ ಆನೆ, ಇದೆಲ್ಲ ಕೂಡ ಕತೆಗಳು ತುಂಬ ಸೊಗಸಾಗಿ ಇರುವಂಥ ಒಂದು ಕತೆ. ಸಣ್ಣ ಕತೆ ಅಂತ ಹೇಳ್ತಾರೆ, ಆದರೆ ಸಣ್ಣ ಕತೆ ಅಂತ ಹೇಳಿದರೆ ಪುಸ್ತಕದಲ್ಲಿ ನಮಗೆ ತುಂಬಾ ಪುಟಗಳಷ್ಟು ಕೊಟ್ಟಿದ್ದಾರೆ. ಒಮ್ಮೆ ಕಥೆಯನ್ನು ಕೇಳಿಕೊಂಡು ಅದೇ ರೀತಿಯಾಗಿ ಬರೆದ್ರಾಯಿತು. ದ್ವಿತೀಯ BA ವಿದ್ಯಾರ್ಥಿಗಳು ಯಾವುದೇ ಭಯ ಪಡಬೇಡಿ, ಆರಂಭಿಸುವ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗುವ. ಮೊದಲಿಗೆ ಯಾವುದು ನಮ್ಮ ಪ್ರಾಚೀನ ಕನ್ನಡ ಕಾವ್ಯದಿಂದಲೇ ನಾವು ಅಭ್ಯಾಸವನ್ನು ಆರಂಭಿಸುವ. ಪ್ರಾಚೀನ ಕನ್ನಡದ ಕಾವ್ಯದಲ್ಲಿ ಮೊದಲಿಗೆ ಬೇಕಾಗಿರುವಂಥದ್ದು ಕೃಷ್ಣ ಸಂಧಾನ. ಮುಂದಿನ ವಿಡಿಯೋದಲ್ಲಿ ನಾವು ಕೃಷ್ಣ ಸಂಧಾನದ ಸಂಪೂರ್ಣ ಕಥೆಯನ್ನು ಕೇಳಿಕೊಳ್ಳುವ. ಅದರ ಜೊತೆಗೆ ಒಂದು ಸಣ್ಣ ಕಥೆಯೇ ವೆಂಕಟಶಾಮಿಯ ಪ್ರಣಯವನ್ನು ಕೂಡ ಕಲಿತುಕೊಳ್ಳುವ. ಅದು 10 ಅಂಕಕ್ಕೆ 2 ಬಾರಿ 2 ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಬಂದಿರುವಂತಹ ಕವಿತೆ ವೆಂಕಟಶಾಮಿಯ ಪ್ರಣಯ, ಮಾಸ್ತಿಯವರು ಬರೆದಿದ್ದಾರೆ. ಅದು ದೊಂಬರ ಹುಡುಗಿಯನ್ನು ಪ್ರೀತಿಸುವಂತಹ ಒಂದು ಕತೆ, ಪ್ರೀತಿಯ ಒಂದು ಕತೆ. ಇದು ಮುಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಏನೇ ನಿಮಗೆ ಒಂದು ಡೌಟ್ಗಳಿದ್ರು, ಏನೇ ಒಂದು ವಿಚಾರಗಳಿದ್ರು ಕೂಡ ನನಗೆ ತಿಳಿಸ್ಕೊಡಿ. ಕಮೆಂಟ್ ಮೂಲಕ ನಿಮ್ಮ ಒಂದು ವಿಚಾರಗಳನ್ನು ತಿಳಿಸ್ಕೊಳ್ಳಿ. ಏನೇ ರೀತಿಯ ಭಯ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಇರುವಂಥದ್ದು, ನನಗೆ ಗೊತ್ತಿರುವಂಥ ವಿಚಾರಗಳನ್ನು ನಿಮ್ಮ ಜೊತೆಗೆ ನಾನು ಕೂಡ ಹಂಚ್ಕೊಳ್ತೇನೆ. ನಿಮ್ಮ ಜೊತೆಗೆ ನಾನು ಕೂಡ ಜೊತೆಯಾಗಿರ್ತೇನೆ. ಹಾಗೆ ಏನೇ ವಿಚಾರಗಳಿದ್ರು, ಯಾವುದಾದ್ರೂ ಪ್ರಶ್ನೆಗಳು ನಿಮಗೆ ಅರ್ಥ ಆಗಲಿಲ್ಲ, ಯಾವುದೇ ಒಂದು ನಾಟಕ ಇರ್ಬೋದು, ಕವಿತೆ ಇರ್ಬೋದು, ಅಥವಾ ಯಾವುದೇ ಒಂದು ಪಾಠಗಳು ಏನೂ ಅರ್ಥ ಆಗಲಿಲ್ಲ ಅಂತ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಎಷ್ಟು ಸಾಧ್ಯವೋ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.